ಒಂಥರ ಸೌಂಡು. ಆ ಸೌಂಡ್ನ ಕೇಳಿ ನಾನು ಒಂದು ವಾರ ನಿದ್ದೆ ಮಾಡಿಲ್ಲ ನಾನು. ಒಂದ್ ಹೆಂಗಿದೆ ಸೌಂಡ್ ಅಂತಂದ್ರೆ ನಿಜವಾಗ್ಲೂ ನನ್ಗೆ ಒಳ್ಳೆ ಒಂದ್ ದೆವ್ವ ಕೂಗ್ದಂಗೆ ಸೌಂಡು ದೆವ್ವ. ನೋಡಿ, ನಾನು ವಿಡಿಯೋ ಮಾಡ್ತಾ ಇದ್ದಂಗೆ ಒಂದ್ ಹಾವು ಹೋಗ್ತಾ ಇದೆ. ಸಾಮಾನ್ಯವಾಗಿ ಈ Negetive energy, ನಕಾರಾತ್ಮಕ ಶಕ್ತಿ ಅನ್ನೋದು ನಮ್ಮ ಮನ್ಸಿನ ಒಳಗಡೆ ಇರೋ ಭಾವನೆ ಜೊತೆಗೆ ನಮ್ಮ ಹೊರಗಡೆ ಆಗ್ತಿರೋ ಅನುಭವ ಎರಡು ಸೇರಾಗಿರುತ್ತೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ನಮ್ಮ ಮನ್ಸಲ್ಲಿ ಏನಾದ್ರು ಭಯ ಇತ್ತು ಅಂತಂದ್ರೆ ಅದೇ ಟೈಮ್ಗೆ ಹೊರಗಡೆಯಿಂದ ಏನಾದ್ರು ಸೌಂಡ್ ಬಂತು ಅಂತಂದ್ರೆ ಎರಡು ಸೇರಿ ನಮ್ಗೆ ಓ ಏನಿದು ಸೌಂಡು, ಏನಾಗ್ತಾ ಇದೆ ಇಲ್ಲಿ, ಏನ್ ಬಂದ್ಬಿಟ್ಟಿದೆ ಅನ್ನೋ ಹಂಗೆ ನಮ್ಗೆ ಫೀಲ್ ಆಗತ್ತೆ. ಸೊ ಇದನ್ನ Negetive energy ಅಂತ ಹೇಳ್ತೀವಿ. ಈ ತರ Negetive energy ಆ ನಮ್ಗೆ ದೈಹಿಕವಾಗಿ ಬೇಕಾದ್ರೂ ಆಗ್ಬೋದು, ಮಾನಸಿಕವಾಗಿ ಬೇಕಾದ್ರೂ ಆಗ್ಬೋದು, ಅಥವಾ ಭಾವನಾತ್ಮಕವಾಗಿ ಬೇಕಾದ್ರೂನು ಆಗ್ಬೋದು. ತುಂಬಾ ರೆಸ್ಟ್ ತಗೊಂಡ್ರುವೆ ದೇಹಕ್ಕೆ ಆಯಾಸ ಅಂತ ಅನ್ಸೋದು, ಎಷ್ಟು ಮಲಗಿದ್ರು ನಿದ್ದೆನೆ ಬರಲ್ಲ ಅಂತ ಫೀಲ್ ಆಗೋದು. ಜೊತೆಗೆ ಹ್ಮ್ ಒಂದೊಂದ್ಸಲ ಇಡೀ ರಾತ್ರಿ ನಿದ್ದೆ ಬರಲ್ಲ. ಆಮೇಲೆ ಸಣ್ಣ ಪುಟ್ಟ ವಿಷಯಕ್ಕೆ ತುಂಬಾ ಹೆದರ್ಕೊಳ್ಳೋದು, ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಹ್ಮ್ ಅದನ್ನ ಬೈದ್ರು ಅಂತ ತಿಳ್ಕೊಳ್ಳೋದು. ಆಮೇಲೆ ಏನೇ ವಿಷಯನೂ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ. ಆಮೇಲೆ ನಮ್ ಲೈಫ್ ಡಿಸಿಷನ್ನ ನಾವು ತಗೊಳಕ್ಕಾಗಲ್ಲ, ನಮ್ದನ್ನ ನಾವು ಒಂದು ತೀರ್ಮಾನನ ತಗೊಳಕ್ಕಾಗಲ್ಲ. ಈ ತರ ಎಲ್ಲ ಆಗೋದನ್ನ Negetive energy ಅಂತ ಕರಿತೀವಿ. ನೋಡಿ, ನಾನು ವಿಡಿಯೋ ಮಾಡ್ತಾ ಇದ್ದಂಗೆ ಒಂದ್ ಹಾವು ಹೋಗ್ತಾ ಇದೆ. ಎಲ್ಲಿ ಹೋಗ್ತಾ ಇದೆ ಅಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ಫಾಸ್ಟ್ ಆಗಿ ಹೋಗ್ತಾ ಇದೆ. ಸರಿಯಾಗಿ ಫೋಕಸ್ ಆಗ್ತಾ ಇಲ್ಲ ಫೋನಲ್ಲಿ, ಎಲ್ಲಿದೆ ಅಂತಾನೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡ್ತಿದ್ದಂಗೆ ಎಲ್ಲೋ ಹೋಯ್ತದು. ನೋಡಿ, ಇಲ್ಲಿ ಹೋಗ್ತಾ ಇದೆ, ಇಲ್ಲಿ ಇಲ್ಲಿ ಹೋಗ್ತಾ ಇದೆ. ಯಪ್ಪ, ಎಷ್ಟು ಭಯ ಆಗ್ತಾ ಇದೆ ಅಂದ್ರೆ ವಿಡಿಯೋ ಮಾಡ್ತಿದ್ದೀನಿ ಆದ್ರೂ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾನ್ ಸ್ವತಃ ನೆಗೆಟಿವ್ ಎನರ್ಜಿನ ಫೇಸ್ ಮಾಡಿದ್ದೀನಿ. Negetive energy ಅನ್ನೋದು ನಮ್ಗೆ ಬಂದ್ರೆ ಹೆಂಗೆ ಅಂದ್ರೆ, ನಮ್ ಕೆಲ್ಸನ ನಾವು ಮಾಡಕ್ಕಾಗಲ್ಲ, ನಮ್ ಜವಾಬ್ದಾರಿನ ನಾವು ನಿರ್ವಹಿಸಕ್ಕಾಗಲ್ಲ. ಯಾರೋ ಬಂದಿದ್ದಾರೆ ಅಂತ, ಯಾರೋ ನಮ್ಮನೆ ಕಳ್ತನ ಮಾಡಕ್ ಬಂದಿದ್ದಾರೆ ಅಂತನೋ, ಅಥವಾ ಏನೋ ಸೌಂಡ್ ಕೇಳಿಸ್ದಂಗೆ. ನನ್ಗಂತೂ ಒಂದು ದೆವ್ವನೇ ಬಂದು ಕೂಗ್ತಾ ಇದೆ ಅನ್ನೋರಂಗೆ ಸೌಂಡು. ಆಮೇಲೆ ಇನ್ನುವೆ ಆ ಹೆಂಗೆಂಗೋ ಮನ್ಸು ಮನ್ಸ್ಥಿತಿ ಹೆಂಗೆಂಗೋ ಅಂತ ಅನ್ಸೋದು. ಈ ತರ ಎಷ್ಟೊಂದ್ ಸಲ ಆಗಿತ್ತು. ಒಂದ್ಸಲ ಹಿಂಗಾಗಿತ್ತು. ಹ್ಮ್ ಏನಂತಂದ್ರೆ ನಮ್ ಮನೇಲಿ ಹ್ಮ್ ಒಂಥರ ಸೌಂಡು, ಆ ಸೌಂಡ್ನ ಕೇಳಿ ನಾನು ಒಂದು ವಾರ ನಿದ್ದೆ ಮಾಡಿಲ್ಲ ನಾನು. ಹ್ಮ್ ಒಂದ್ ಹೆಂಗಿದೆ ಸೌಂಡ್ ಅಂತಂದ್ರೆ ನಿಜವಾಗ್ಲೂ ನನ್ಗೆ ಒಳ್ಳೆ ಒಂದ್ ದೆವ್ವ ಕೂಗ್ದಂಗೆ ಸೌಂಡ್. ದೆವ್ವ ಕೂಗಿರೋದ್ ನಾನ್ ಯಾವತ್ತೂ ಕೇಳಿಸ್ಕೊಂಡಿಲ್ಲ. ಅಂದ್ರೆ ನಾನು ಹಳ್ಳಿಲಿ ಇದ್ದದಲ್ವಾ, ಅಲ್ಲಿ ದೆವ್ವ ಬಿಡ್ಸೋದು ಅನ್ಕೊಂಡು ಏನೇನೋ ಮಾಡ್ತಾ ಇದ್ರು. ಆ ತರ ದೆವ್ವ ಬಿಡ್ಸೋದು ಅದು ನನ್ ತಲೇಲ್ ಕೂತ್ಬಿಟ್ಟಿತ್ತು ಅಂತ ಅನ್ಸತ್ತೆ. ಹೆಂಗೆ ರಾತ್ರಿ ಮಲ್ಗಿ ಹನ್ನೊಂದುವರೆ ಹನ್ನೆರಡ್ ಗಂಟೆ ಆದ್ಮೇಲೆ ಒಂಥರ ಏನೋ ಸೌಂಡು. ಹ್ಮ್ ಹೆಂಗ್ ಸೌಂಡ್ ಅಂತಂದ್ರೆ ಆ, ಏನೋ ಅದೊಂಥರ ಭಯಾನಕ ಸೌಂಡು. ನನ್ ಮನ್ಸೊಳಗಡೆ ಭಯ ಇರೋದಕ್ಕೂ ಈಚೆ ಆಗ್ತಾ ಇರೋದಕ್ಕೂ, ಅವಾಗ್ಲೇ ಹೇಳಿದ್ನಲ್ಲ ನಾನು, ನನ್ ಮನ್ಸೊಳಗಡೆ ಇರೋ ಭಾವನೆ ಮತ್ತೆ ಈಚೆ ಅನುಭವ ಅಂತ. ಹಂಗೆ ಆ ಅಷ್ಟೊಂದು ನಂಗೊಂಥರ ಭಯನೇ ಆಗಕ್ ಸ್ಟಾರ್ಟ್ ಆಗಿ ಬೆಳಗ್ ಬೆಳ್ ನಿದ್ದೆನೇ ಇಲ್ಲ. ಅದು ಒಂಥರ ಹ್ಮ್ ಐದ್ ಗಂಟೆ ಆದ್ರೂ ನಿದ್ದೆ ಬರ್ತಿಲ್ಲ, ಆರ್ ಗಂಟೆ ಆದ್ರೂ ನಿದ್ದೆ ಬರ್ತಿಲ್ಲ. ಹಿಂಗೆ ಅಷ್ಟು ನಿದ್ದೆನೆ ಬರ್ತಾ ಇಲ್ಲ. ಹಿಂಗಾಗಿ ಆಗಿ ಒಂದು ವಾರ ನಾನು ನಿದ್ದೆ ಮಾಡಿಲ್ಲ. ಒಂದ್ ವಾರ ಹೆಂಗಾಗಿತ್ತಂದ್ರೆ ನನ್ ಕಣ್ ಪೂರ್ತಿ ಇಲ್ಲೆಲ್ಲಾ ಹ್ಮ್ ಪಿಂಪಲ್ ಬಂದ್ಬಿಟ್ಟಿತ್ತು, ನಿದ್ದೆನೆ ಮಾಡಿಲ್ಲ ಅಂತ. ಬೆಳಗ್ಗೆನೂ ಅಷ್ಟೇ, ಬೆಳಗ್ಗೆನೂ ನಿದ್ದೆ ಬರ್ತಾ ಇರ್ಲಿಲ್ಲ, ರಾತ್ರಿನೂ ನಿದ್ದೆ ಬರ್ತಾ ಇರ್ಲಿಲ್ಲ. ಏನಿದು ಸೌಂಡು, ಏನಿದ್ ಸೌಂಡು? ಒಂದ್ ದಿವ್ಸ ನಮ್ಮಮ್ಮನ ಕರ್ಸಿ ಮಲ್ಗಿಸ್ಕೊಂಡೆ, ಏನಮ್ಮ ಈ ತರ ಸೌಂಡ್ ಆಗ್ತಾ ಇದೆ ಅಂತ. ಅವ್ರೇನು ಅಂತಂದ್ರೆ ಅವ್ರಿಗೆ ಅವ್ರಿಗ್ ಗೊತ್ತೇ ಆಗ್ತಾ ಇಲ್ಲ ಏನ್ ಸೌಂಡ್ ಅಂತ. ನಾನು ಒಂದ್ ಎರಡ್ ದಿನ ನಮ್ಮ ಹಿಂದ್ಗಡೆ ಮನೇಲಿ ಒಂದು ಮೆಶ್ ಹಾಕಿದ್ದಾರೆ, ಕ- ಕಳ್ಳ ಯಾರೋ ಬಂದು ಆ ಮೆಶ್ನ ಕಟ್ ಮಾಡ್ತಾ ಇದಾರೆ ಅಂತ ನನ್ಗ್ ಅನ್ಸ್ತಾ ಇತ್ತು. ಆದ್ರೆ ಆ ನಮ್ಮಮ್ಮಂಗೆ ಅದ ಸೌಂಡ್ ಅದೆಲ್ಲ ಇದೇನೋ ಒಂಥರ ಸೌಂಡು ಬಿಟ್ಬಿಡು ಇದನ್ನ ಹಂಗ್ ಹೇಳ್ತಾ ಇದ್ರು. ನನ್ಗೆ ಭಯ ಅಂದ್ರೆ ಭಯ, ಇಲ್ಲ ನಿಜವಾಗ್ಲೂ ಯಾರೋ ಬಂದು ಕೂಗ್ತಾ ಇದಾರ ಈ ತರ ಸೌಂಡ್ ಈ ತರ ಅನ್ಸ್ತಾ ಇತ್ತು. ಸ್ವಲ್ಪ ದಿನ ಒಂದ್ ವಾರ ಆಯ್ತು. ಒಂದ್ ವಾರ ಆದ್ಮೇಲೆ ನನ್ ಏಳ್ ಗಂಟೆ ಸಂಜೆ ಸುಮ್ನೆ ಮಲ್ಗಿದ್ದೆ. ಅವಾಗ ಏನಾಯ್ತು ಅಂತಂದ್ರೆ ಹ್ಮ್ ಅದೇ ತರ ಸೌಂಡ್ ಪುನಃ ರಿಪೀಟ್ ಆಯ್ತು ಏಳ್ ಗಂಟೆಲಿ. ಆವಾಗ ನಾನು ಓ ಇವಾಗ್ಲೂ ಸೌಂಡ್ ಬರ್ತಾ ಇದೆಯಲ್ಲ ಇದು ಅಂತ ಆ ಕಿಟ್ಕಿಲಿ ನೋಡಕ್ ಹೋದೆ. ಕಿಟ್ಕಿ ನೋಡಕ್ ಹೋದ್ರೆ ಕಿಟ್ಕಿ ಹತ್ರನೇ ಸೌಂಡ್ ಬರ್ತಾ ಇತ್ತು. ಸರಿ ಈಚೆ ಬಾಗ್ಲು ತೆಕ್ಕೊಂಡು, ಬೀದಿ ಬಾಗ್ಲು ತೆಕ್ಕೊಂಡು ಹೋಗ್ ನೋಡಿದ್ರೆ ಅದೇನು ಅಂತಂದ್ರೆ ಒಂದು ಸಿಲ್ಲಿ ರೀಸನ್ ಅದು. ಏನಂತಂದ್ರೆ ಹಸು ಶೀತ ಆಗಿ ಅಕ್ಷಿ ಅಂತ ಇತ್ತು ಅಷ್ಟೇ. ಆ ಇದನ್ನ ನಾನ್ ನೋಡ್ಬಿಟ್ಟು ನಾಲ್ಕೈದ್ ಸಲ ನೋಡ್ದೆ, ಸೇಮ್ ಸೌಂಡ್. ನೋಡ್ಬಿಟ್ಟು ನನ್ಗೆ ನಿಜವಾಗ್ಲೂ ಆಶ್ಚರ್ಯ, ಇಷ್ಟೇನಾ ಇದೇನಾ ಸೌಂಡು, ನಾನ್ ಇದಕ್ಕೇನಾ ಇಷ್ಟ್ ದಿನ ಎಲ್ಲ ಭಯ ಪಡ್ತಾ ಇದ್ದದ್ದು ಹಿಂಗೆ. ಆ ಹಸು ಸುಮ್ನೆ ಅಕ್ಷಿ ಅಕ್ಷಿ, ಅದಕ್ಕೆ ಮಳೆ ಮಳೆ ಬಿದ್ದು ಅದಕ್ಕೇನೋ ಮೂಗ್ ಸರಿ ಇರ್ಲಿಲ್ಲ ಅನ್ಸತ್ತೆ, ಹಿಂಗಾಗಿತ್ತು. ಆಮೇಲೆ ನಾನು ಪುನಃ ರಾತ್ರಿ ಮಲಗ್ದಾಗ ಅದೇ ತರ ಸೌಂಡ್ ಬಂದಾಗ ಕಿಟಕಿ ತೆಗೆದ್ಬಿಟ್ಟೆ ನೋಡ್ದೆ. ಅಂದ್ರೆ ಅದು ಎದುರುಗಡೆ ಮನೆ ಸ್ವಲ್ಪ ದೂರ ಇದೆ, ಅದು ಅಲ್ಲಿಂದ ಸೌಂಡ್ ಬರ್ತಾ ಇದ್ದದ್ದು. ಹ್ಮ್ ನೋಡಿದ್ರೆ ಅದೇ ಹಸು ಅಲ್ಲೇ ಮಲ್ಗಿತ್ತು, ಅದೇ ಸೌಂಡ್ ಅಂತ ಕನ್ಫರ್ಮ್ ಆಯ್ತು. ಹಿಂಗಾಯ್ತು. ಇದು Negetive energy ತರಾನೇ. ನನ್ಗೆ ನನ್ ಮನ್ಸಲ್ಲೇನಾದ್ರು ಭಯ ಇಲ್ಲ ಅದು ಅಂತ ಅಂದಿದ್ರೆ ಈ ತರ ಎಲ್ಲ ಇಷ್ಟೊಂದ್ ಭಯ ಆಗಕ್ ಸಾಧ್ಯನೇ ಇರ್ಲಿಲ್ಲ. ಜೊತೆಗೆ ನಾನು ಮೈಸೂರಿಗೆ ಬಂದಾದ್ಮೇಲೆ ಇನ್ನೊಂದು ಅನುಭವ ಆಯ್ತು ಇದೇ ತರದ್ದು. ಏನಂತಂದ್ರೆ ಒಂದು ಕಡ್ಡಿ ಸುಮ್ನೆ ಹಿಂಗೆ ಕಡ್ಡಿ ಹಿಂಗೆ ಇಟ್ಟಂಗೆ ಸೌಂಡ್, ಹ್ಮ್ ತಾರ್ಸಿ ಮೇಲ್ಗಡೆ ಕಡ್ಡಿ ಹಿಂಗ್ ಹಿಂಗ್ ಇಟ್ಟಂಗ್ ಸೌಂಡ್. ಸೊ ಮಲ್ಗಿದಾಗ ಗೊತ್ತಲ್ಲ, ತಾರ್ಸಿಲಿ ಒಂದ್ ಚೂರು ಚೂರ್ ಆ ಕಡೆ ಈ ಕಡೆ ಆದ್ರೂ ಅಥವಾ ಕೆಳಗಡೆ ಮನೇಲಿ ಒಂದ್ ಚೂರ್ ಸೌಂಡ್ ಆದ್ರೂ ಆ ನಮ್ಗೆ ಕೇಳ್ಸತ್ತೆ, ಹಂಗಾಗತ್ತಲ್ಲ ಆ ತರ. ಹ್ಮ್ ಸುಮ್ನೆ ಕಡ್ಡಿ ಇಟ್ಟಂಗ್ ಸೌಂಡ್ ಆಗ್ತಾ ಇದೆ. ನನ್ಗೆ ಏನಿದು, ಎಷ್ಟು ಸೌಂಡ್ ಇದು, ಹೆಂಗೆ ಹೆಂಗ್ ಆಗ್ತಾ ಇದೆ ಹೆಂಗ್ ಆಗ್ತಾ ಇದೆ ಅಂತ ಯೋಚನೆ ಮಾಡಿ ಮಾಡಿ ಸಾಕಾಯ್ತು. ಬೆಳಗ್ಗೆ ಹೋಗ್ ನೋಡಿದ್ರೆ ಹ್ಮ್ ಕಡ್ಡಿ ಇದೆ, ಒಂಥರ ಬಿದ್ರು ಕಡ್ಡಿ ಇಷ್ಟೇ ಇಷ್ಟುದ್ದದ್ದು ಕಡ್ಡಿ ಇದೆ ಅಲ್ಲಿ. ಆ ಆಮೇಲೆ ನನ್ಗೆ ಇದಾಯ್ತು. ಹ್ಮ್ ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಯ್ತು, ಒಂದು ಬೆಕ್ಕು ಕಡ್ಡಿ ಜೊತೆ ಆಟ ಆಡ್ತಾ ಇದೆ ಅಷ್ಟೇ. ಅದು ನನ್ ಬೆಕ್ಕು ಕಡ್ಡಿ ಜೊತೆ ಆಟ ಆಡ್ತಾ ಇದೆ. ನನ್ಗೆ ಅದನ್ ಕೇಳಿಸ್ಕೊಂಡೆ ಎಷ್ಟೋ ಸಲ ನಿದ್ದೆ ಬಂದಿಲ್ಲ, ಹಿಂಗಾಯ್ತು. ಸೊ ಈ ತರ ಸಣ್ಣ ಸಣ್ಣ ಸೌಂಡುವೆ ನಮ್ಗೆ ಎಷ್ಟೊಂದ್ ಸಲ ಹ್ಮ್ ಇಷ್ಟೊಂದ್ ಪ್ರಾಬ್ಲಮ್ ಎಲ್ಲ ಕೊಡತ್ತೆ. ಒಂದೊಂದ್ಸಲ ಏನಂತಂದ್ರೆ ಈ Negetive energy ಬಂದ್ರೆ ಹ್ಮ್ ಹಿಂಗೆ ಆಗೋದು. ಸುಮ್ನೆ ಅನಾವಶ್ಯಕವಾಗಿ ಅದು ಇದು ಇದು ಅದು ಅಂತ ಯೋಚನೆ ಮಾಡೋದ್ನ ಬಿಟ್ಟು Negetive energy ಹೋಗಕ್ಕೆ ಏನ್ ಮಾಡ್ಬೇಕು, ಇದೆಲ್ಲ ಏನಾದ್ರೂ ಆಗ್ಲಿ ನನ್ಗೆ Negetive energy ಬರ್ಬಾರ್ದು ಅಂತ ನಾನ್ ಸ್ವಲ್ಪ ಕೆಲ್ಸನ ಮಾಡಕ್ ಸ್ಟಾರ್ಟ್ ಮಾಡ್ದೆ. ಏನೇನು ಅಂತಂದ್ರೆ,
ಹೊಸ್ಲು ಪೂಜೆ ಮಾಡೋದು. ಹೊಸ್ಲನ್ನ ನೀಟಾಗಿ ತೊಳೆದ್ಬಿಟ್ಟು ರಂಗೋಲಿ ಹಾಕಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಅಕ್ಷತೆ ಮತ್ತು ಹೂವು ಇಟ್ಟು ನಾವು ಬೇಡ್ಕೊಳ್ಳೋದು. ನಮ್ಮ ಮನೆಗೆ ಒಳ್ಳೇದಾಗ್ಲಿ, Negetive energy ಯಾವುದುವೆ ಮನೆ ಒಳಗಡೆ ಬರ್ದೇ ಇರಂಗಾಗ್ಲಿ, ಈಚೆಯಿಂದ ಒಳಗಡೆ ಯಾರ್ಯಾರು ಬರ್ತಾರೆ ಅವರಿಂದ Negetive energy ಬರುತ್ತೆ ಒಂದೊಂದ್ಸಲ, ಅದು ಬರ್ದೇ ಇರಂಗಾಗ್ಲಿ ಅಂತ ಬೇಡ್ಕೊಳ್ಳೋದು. ಇದು ಹಿಂದೆಯಿಂದ ಬಂದಿರೋ ಪದ್ಧತಿ. ಹೊಸ್ಲು ಪೂಜೆ ಮಾಡ್ದಂಗೆ ತುಳಸಿ ಪೂಜೆನೂ ಮಾಡ್ತೀನಿ. ತುಳಸಿ ಏನು ಅಂತಂದ್ರೆ ಹಿಂದಿನ ಕಾಲದಿಂದನೂ ಎಲ್ಲಾರ ಮನೆ ಮುಂದೆನೂ ತುಳಸಿ ಗಿಡನ ಹಾಕೊಂಡ್ ಬಂದಿದ್ದಾರೆ. ಏನಕ್ಕೆ ಅಂದ್ರೆ positive energy ಕೊಡತ್ತದು ಅಂತ. ಈ ತುಳಸಿ ಪೂಜೆ ಮಾಡೋದು ನಮ್ ಹಿಂದಿನ ಕಾಲದ ಪದ್ಧತಿ. ಇದಕ್ಕೆ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಅಕ್ಷತೆ ಕಾಳು ಹಾಕಿ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದಿದು. ಇದ್ರಿಂದನೂ positive energy ತುಂಬಾ ಸಿಗತ್ತೆ ನಮ್ಗೆ.
ತುಳಸಿ ಗಿಡ ಜಾಸ್ತಿ ಹಾಕಿ ಅದ್ರದ್ದು ಗಾಳಿ ಸೇವನೆ ಮಾಡೋದ್ರಿಂದನೂ ಆರೋಗ್ಯ ಚೆನ್ನಾಗಾಗತ್ತೆ ಅಂತ ಸೈಂಟಿಫಿಕಲಿನೂ ಪ್ರೂವ್ ಆಗಿದೆ. ಅದರಿಂದ ತುಳಸಿನ ಮನೆ ಮುಂದೆ ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ಇದ್ರ ಜೊತೆ ಇನ್ನೇನಂತಂದ್ರೆ, ಈಚೆಯಿಂದ ನಾವು ಬಂದಾಗ ಕಾಲು ಮತ್ತೆ ಕೈನ ನೀಟಾಗಿ ತೊಳ್ಕೊಂಡ್ ಬರೋದ್ರಿಂದ Negetive energy ಅಲ್ಲೇ ಹೊಟ್ಟೋಗತ್ತೆ. ಈ ತರ ಒಂದ್ ಮಾಡೋದನ್ನ ರೂಢಿ ಮಾಡ್ಕೋಬೇಕು ನಾವು. ಇದ್ರ ಜೊತೆ ನಾನು ಲಲಿತಾ ಸಹಸ್ರನಾಮ ಮತ್ತೆ ವಿಷ್ಣು ಸಹಸ್ರನಾಮ ಹೇಳ್ತೀನಿ. ಇದನ್ನ ಹೇಳೋದ್ರಿಂದ ತುಂಬಾ ಬೆನಿಫಿಟ್ ಇದೆ, positive energy ಕ್ರಿಯೇಟ್ ಆಗತ್ತೆ. ಹಂಗೆ ನಮ್ಗೆ ಮುಂದೆ ಏನ್ ಮಾಡ್ಬೇಕು ಅಂತ ಒಂದು ದಾರಿ ಸಿಗತ್ತೆ. ಇದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. Positive energy ಸಿಗಕ್ಕೆ ಈ ತರ ನ್ಯಾಚುರಲ್ ಸ್ಟೋನ್ದು ಸರ ಮತ್ತೆ ಬ್ರೇಸ್ಲೆಟ್ನ ಯೂಸ್ ಮಾಡ್ತೀನಿ ನಾನು.
ಆಮೇಲೆ ಮನೇಲಿ ಧೂಪ ಹಾಕಿ ಅದಕ್ಕೆ ಲವಂಗನೂ ಹಾಕಿ ಅದನ್ನ ಮನೆ ತುಂಬಾ ಹೊಗೆ ಕೊಡೋದು ಹಂಗ್ ಸ್ಟಾರ್ಟ್ ಮಾಡ್ದೆ. ಯಾರಾದ್ರೂ ಮನೆಗ್ ಬಂದ್ರೆ ತಕ್ಷಣ ಕಾಲ್ ತೊಳಿರಿ ಅಂತ ಹೇಳೋದು, ಹೊರಗಡೆ ಇರೋ Negetive energy ಮನೆಗೆ ಬರಬಾರ್ದು ಅಂತ ಈ ತರ ಎಲ್ಲ ಮಾಡೋದು. ಆಮೇಲೆ ಮನ್ಸು ಚೇಂಜ್ ಮಾಡ್ಕೊಳಕ್ಕೆ ಮೆಡಿಟೇಷನ್ ಮಾಡೋದು. ಆ ಹೆಂಗೆ ಅಂದ್ರೆ ಇದೆಲ್ಲ ಏನ್ ಹೊಸಾದೇನಲ್ಲ, ಹಳೆ ಕಾಲದ ಪದ್ಧತಿ ಏನಿದೆ ಅದನ್ನ ನಾವು ಬಿಟ್ಟಿದ್ವಿ, ಪುನಃ ಈ ತರ ಆಗಿ ಪುನಃ ಫಾಲೋ ಮಾಡಂಗೆ ಆಗಿದೆ ಅಷ್ಟೆ. ಇದೆಲ್ಲ ಫಾಲೋ ಮಾಡೋದು ಏನ್ ಕಷ್ಟ ಆಗಲ್ಲ. ನಮ್ ಮನ್ಸು ಚೆನ್ನಾಗಿರ್ಬೇಕು, ನಮ್ ಮನಸ್ಥಿತಿ ಚೆನ್ನಾಗಿರ್ಬೇಕು ಅಂತಂದ್ರೆ ಈ ತರ ಎಲ್ಲ ಒಳ್ಳೆ ಕೆಲ್ಸ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಇದರಿಂದ positive energy ಬರುತ್ತೆ. ಜೊತೆಗೆ ಹಳೆ ಕಾಲದ ಪದ್ಧತಿನ ನಾವು ಫಾಲೋ ಮಾಡ್ತಿದೀವಿ ಅಂತ ನಮ್ ಮನ್ಸ್ಗೆ ತೃಪ್ತಿನೂ ಇರುತ್ತೆ.
ಮನಸ್ಥಿತಿ ವೀಕ್ ಆಗಿದ್ರೆ Negetive energy ಅನ್ನೋದು ಇರುತ್ತೆ, ಸ್ಟ್ರಾಂಗ್ ಆಗಿದ್ರೆ ಇರಲ್ಲ.